ಚಿತ್ತಾಪುರದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಸೇರಿರುವ ಕೆಲವೊಂದು ಸಲ ಸಂಖ್ಯೆ ನೋಡಿಯೇ ಗಾಬರಿ ಅಷ್ಟೇ ಸಾಕು ಇನ್ನೇನು ಮೆಸೇಜ್ ಕೊಡಬೇಕಾಗಿಲ್ಲ ಕೋವಿಡ್ ಆಗಿದ್ದನ್ನೆಲ್ಲ ನೀವು ಸ್ಪಷ್ಟವಾದ ಸಂದೇಶದಲ್ಲಿ ಕೊಟ್ಟಿದ್ದೀರಾ ಎಷ್ಟು ಪ್ರಯತ್ನ ಪಡಲಾಯಿತು ಅಂದರೆ ಮಿತ್ರರೇ ಈ ಕಾರ್ಯಕ್ರಮವನ್ನು ತಡಿಬೇಕು ಅಂತ ಎಷ್ಟು ಪ್ರಯತ್ನ ಪಡಲಾಯಿತು ಅಂದರೆ ನಾನೆ ರಾತ್ರಿ ಹನ್ನೊಂದು ಗಂಟೆಗೆ ಚಿತ್ತಾಪುರಕ್ಕೆ ಕಲ್ಬುರ್ಗಿಗೆ ಬಂದು ಉಳ್ಕೊಳ್ಬೇಕಾಗಿತ್ತು ಕಲಬುರಗಿಯ ಬಾರ್ಡರ್ನಲ್ಲಿ ಪೊಲೀಸರು ಅಡ್ಡ ಹಾಕಿದ್ರು ಒಬ್ಬ ಚಕ್ರವರ್ತಿ ಸೂಲಿ ಬೆಲೆಯನ್ನು ಅಡ್ಡ ಹಾಕಲಿಕ್ಕೆ ಎಷ್ಟು ಜನ ಪೊಲೀಸರು ಬೇಕು ನನ್ನ ಜೊತೆ ಒಂದೆರಡು ಗಾಡಿ ಇರುತ್ತಪ್ಪ ಒಬ್ಬ ಚಕ್ರವರ್ತಿ ಸೂಲಿ ಬೆಲೆ ಅಡ್ಡ ಹಾಕಲಿಕ್ಕೆ ಒಂದು ನಾಲ್ಕು ಜನ ಪೊಲೀಸರು ಕೇಳಿದ್ರೆ ಸರ್ ಮತ್ತು ನಾವು ಇವರು ತೋರೋ ಗುಂಡಾವರ್ತನೆಯವರು ಅಲ್ಲರಿ ನಾವು ಅತ್ಯಂತ ಶ್ರದ್ಧೆಯಿಂದ ಬಾಬಾ ಸಾಹೇಬರು ಹೇಳಿಕೊಟ್ಟ ಕಾನೂನನ್ನು ಪಾಲಿಸುವಂತ ಜನ ಹೀಗಾಗಿ ಗುಂಡಾವರ್ತನೆ ನಮ್ಗೆ ಗೊತ್ತಿಲ್ಲ ಹೀಗಾಗಿ ನಮ್ಮನ್ನು ತಡೆಯುವಂತ ದೊಡ್ಡ ಕಷ್ಟ ಇರಲಿಲ್ಲ ಆದ್ರೆ ಪೊಲೀಸರು ತಡೆದ್ರು ಎಷ್ಟು ಜನ ಬಂದಿದ್ರು ಗೊತ್ತೇ ಮೂರು ಪೊಲೀಸ್ ವ್ಯಾನ್ ಇತ್ತು ಆರು ಜೀಪ್ ಅದ್ರು ಇತ್ತು ಒಬ್ರು ಎಸ್ ಐ ಇದ್ರು ಒಬ್ರು ಡಿ ವೈ ಎಸ್ ಪಿ ಇದ್ರು ಒಬ್ರು ಅಡಿಷನಲ್ ಎಸ್ ಪಿ ಇದ್ರು ಐ ಎ ಎಸ್ ಕೆಡರಿದ್ರು ಇಷ್ಟೆಲ್ಲಾ ಜನ ನಿಂತ್ಕೊಂಡು ಅವ್ರು ಕೇಳ್ಕೊಂಡ್ರು ದಯಮಾಡಿ ಬರಬೇಡಿ ದಯಮಾಡಿ ಕಲಬುರಗಿಗೆ ಬರಬೇಡಿ ನಾಳೆ ಚಿತ್ತಾಪುರದ ಕ್ಯಾನ್ಸಲ್ಗೆ ಪರ್ಮಿಷನ್ ಕ್ಯಾನ್ಸಲ್ ಮಾಡಿದ್ದೀವಿ ಬರಬೇಡಿ ಅಂತ ನಾನ್ ಕೇಳಿದೆ ಚಿತ್ತಾಪುರದ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿದೆ ಸರಿಯಪ್ಪ ಕಲಬುರಗಿ ಯಾರಪ್ಪ ಆಸ್ತಿ ನನಗೆ ಬರಬೇಡ ಅಪ್ಪ ಮಕ್ಕಳು ಆಳುತ್ತಿದ್ದಾರೆ ಅಪ್ಪ ಮಕ್ಕಳ ಆಸ್ತಿ ಏನ ಮಿತ್ರ ಈ ಪ್ರಶ್ನೆ ನಾನು ಕೇಳಿದಾಗ ಪೊಲೀಸರ ಉತ್ತರ ಇಲ್ಲ ಪೊಲೀಸರು ಕೇಳಿದ್ರು ದಯವಿಟ್ಟು ಬರಬೇಡಿ ದಯಮಾಡಿ ಬರಬೇಡಿ ನಾನು ಸಾಧ್ಯನೇ ಇಲ್ಲ ನೀವೊಂದು ಆರ್ಡರ್ ಮಾಡಿ ಆರ್ಡರ್ ಕೊಡಿ ನನಗೆ ನೀವು ಬರಬೇಡಿ ಅಂತ ಆರ್ಡರ್ ಕೊಡಿ ಯಾವ ಕಾರಣಕ್ಕೆ ಆರ್ಡರ್ ಕೊಡ್ತೀರ ನೋಡೇ ಬಿಡ್ತೀನಿ ಅಂತ ಅಂದ್ಮೇಲೆ ನೀವು ನಂಬೋದಿಲ್ಲ ರಾತ್ರಿ ಹನ್ನೊಂದು ಗಂಟೆಗೆ ಅಲ್ಲಿದ್ದ ನನಗೆ ರಾತ್ರಿ ಒಂದು ಗಂಟೆಗೆ ಒಂದು ಗಂಟೆಗೆ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋಗಿ ರಾತೋ ರಾತ್ರಿ ಪಾಪ ಕಮಿಷನರ್ ಎಬ್ಬಿಸಿ ನಿದ್ದೆ ಕಣ್ಣಲ್ಲಿ ಒಂದು ಸೈನ್ ಮಾಡಿಸಿಕೊಂಡು ನನಗ್ ಕಳಿಸ್ಕೊಟ್ಟಿದ್ದಾರೆ ನೀವು ಬರಬಾರದು ಅಂತ ನನಗೆ ಬಹಳ ಖುಷಿ ಆಯ್ತು ಒಳ್ಳೇದಾಯ್ತು ನಾಳೆ ಚಿತ್ತಾಪುರದಲ್ಲಿ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಇದೇ ಸಾಕಾಗುತ್ತೆ ನಮ್ಗೆ ಅಂತ ಯಾಕೆ ಅಂತಂದ್ರೆ ರಾತ್ರಿ ಒಂದು ಗಂಟೆ ಕೊಟ್ಟಿರುವಂತ ಆರ್ಡರು ಆರ್ಡರ್ ಅಲ್ಲಿ ಏನು ಇಲ್ಲ ಯಾಕೆ ಬರಬಾರದು ಅನ್ನೋದು ಕಾರಣವೇ ಇಲ್ಲ ಇವತ್ ಮಧ್ಯಾಹ್ನ ಕೋರ್ಟ್ ನಲ್ಲಿ ಜಡ್ಜು ಉಗ್ದಿದ್ದಾರೆ ಉಗ್ದಿದ್ದಾರೆ ಒರೆಸ್ಕೊಳ್ಳಿಕ್ಕೆ ಒಂದು ನಾಲ್ಕು ಖರ್ಚು ಕದ್ದು ಅಷ್ಟು ಉಗಿತಾರೆ ಇದು ಪೊಲೀಸರಿಗೆ ಕಲಬುರಗಿಯ ಪೊಲೀಸರಿಗೆ ಮೊದಲನೇ ಬಾರಿ ಅಲ್ಲ ಎರಡನೇ ಬಾರಿ ಮೊದಲನೇ ಬಾರಿ ಇದೆ ಹೈಕೋರ್ಟ್ ನಲ್ಲಿ ಚಕ್ರವರ್ತಿ ಸೂಲಿ ಬೆಲೆ ಮೇಲೆ ಎಫ್ಐಆರ್ ಆರ್ ಯಾಕೆ ಹಾಕಿದ್ದೀರಿ ಅಂತ ಎಫ್ಐಆರ್ ಆರ್ ಮೇಲೆ ಸ್ಟೇ ಸಿಗುವಾಗ ಜಡ್ಜ್ ಉಗ್ದಿದ್ದಾರೆ ಇದು ಎರಡನೇ ಬಾರಿ ಈ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡಿದಕ್ಕೆ ಮತ್ತು ಈ ಪ್ರೋಗ್ರಾಂಗೆ ಕಲಬುರಗಿ ಬರಲೇಬಾರದು ಅಂತ ಹೇಳಿದ್ದಕ್ಕೆ ಮುಖಕ್ಕೆ ಮಂಗಳಾರತಿ ಮಾಡಿ ಬಿಟ್ಟಿದ್ದಾರೆ ಈ ಬುದ್ಧಿ ಬರಲಿಲ್ಲ ಅಂದ್ರೆ ನಾನೇನು ಏನ್ ಪೊಲೀಸ್ ಹೇಳಿದ್ರು ಏನ್ ಮಾಡೋದು ಸರ್ ಒಂದು ಪ್ರೆಷರ್ ನಾನಂದೆ ಬಾಗಬೇಕು ಸರ್ ಕಾಲಿಗೆ ನಮಸ್ಕಾರ ಮಾಡಬಾರದು ನೀವು ಪಬ್ಲಿಕ್ ಸರ್ವೆಂಟು ಪಬ್ಲಿಕ್ ಸರ್ವೆಂಟೇ ಹೊರತು ಒಬ್ಬ ಮಂತ್ರಿಯ ಸರ್ವೆಂಟ್ ಅಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅಂತ ಅತ್ಯಂತ ಸ್ಪಷ್ಟ ದನಿಯಲ್ಲಿ ಹೇಳಿದ ನಂತರ ನನಗೊಂದು ವಿಶ್ವಾಸ ಇತ್ತು ನಿಮ್ಮ ಕೈಯಲ್ಲಿ ಸರ್ಕಾರ ಇರಲಿ ನಿಮ್ಮ ಕೈಯಲ್ಲಿ ಇಡೀ ಪೊಲೀಸ್ ವ್ಯವಸ್ಥೆ ಇರಲಿ ನಿಮ್ಮ ಕೈಯಲ್ಲಿ ಲಾಠಿ ಇರಲಿ ನಿಮ್ಮ ಕೈಯಲ್ಲಿ ಇರಲಿ ನಿಮ್ಮ ಕೈಯಲ್ಲಿ ದರ್ಪ ಇರಲಿ ನಿಮ್ಮ ಕೈಯಲ್ಲಿ ದಮನ ಮಾಡುವಂತ ಶಕ್ತಿ ಇರಲಿ ಆದರೆ ನಮ್ಮ ಕೈಯಲ್ಲಿ ಬಾಬಾ ಸಾಹೇಬರ ಇದೆ ನಾವು ಗೊತ್ತೇ ಬರ್ತೀವಿ ಅಂತ ಆ ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೊಂಡು ಇವತ್ ಕೋರ್ಟ್ ನಲ್ಲಿ ನಿಂತ ಮೇಲೆ ಇವತ್ತು ಬಾಬಾ ಸಾಹೇಬರಿಗೆ ಪುಷ್ಪ ಹಾಕಬೇಕಾದಾಗ ಹೆಮ್ಮೆ ಅನ್ನಿಸ್ತು ಯಾಕೆ ಅಂತಂದ್ರೆ ಆವತ್ತು ನೀವು ಒಂದು ಸಂವಿಧಾನ ನಮ್ಮ ಕೈಯಲ್ಲಿ ಕೊಡದೆ ಹೋಗಿದ್ದಿದ್ರೆ ಈ ಅಯೋಗ್ಯರು ನಮ್ಮೆ ಎಂತ ಶೋಷಣೆ ಮಾಡಿರುತ್ತಿದ್ದರು ಅನ್ನೋದನ್ನ ನಾನು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ ಅವರನ್ನ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ